ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಮುಂದಿನ ವಿಲನ್ ಯಾರು ಎಂಬುವ ಪ್ರಶ್ನೆ ಪ್ರೇಕ್ಷಕರಲ್ಲಿ ಕಾಡುತ್ತಲಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಈ ಧಾರಾವಾಹಿಯನ್ನು ನೀವು ಸಹಿತ ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಸದ್ಯ ಕಲರ್ಸ್ ಕನ್ನಡದ ನಂಬರ್ ಒನ್ ಧಾರಾವಾಹಿಗಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಈಗಾಗಲೇ ಕಾವೇರಿ ವಿಲನ್ ಆಗಿ ಕಾಣಿಸಿಕೊಂಡು ಅವರ ಅಧ್ಯಾಯ ಇದೀಗ ಮುಕ್ತಾಯವನ್ನು ಕಂಡಿದೆ ಎಂದೇ ಹೇಳಬಹುದು. ಇದೀಗ ಲಕ್ಷ್ಮಿಗೆ ಮುಂದಿನ ವಿಲನ್ ಯಾರು ಎಂಬುದೇ ಪ್ರೇಕ್ಷಕರಲ್ಲಿ ಕಾಡುತ್ತಿರುವ ದೊಡ್ಡ ಪ್ರಶ್ನೆಯಾಗಿದೆ. ಸದ್ಯ ಕಾವೇರಿ ಕೀರ್ತಿಯನ್ನ ಬೆಟ್ಟದಿಂದ ತಳ್ಳಿದಾಗಿನಿಂದಲೂ ಕೀರ್ತಿಗೆ ಹಳೆಯ ನೆನಪುಗಳು ಇಲ್ಲ. ಆ ನೆನಪುಗಳನ್ನು ಮತ್ತೆ ತರಲು lakshmi ಪ್ರಯತ್ನ ಪಡುತ್ತಿದ್ದಾಳೆ. ಒಂದು ವೇಳೆ ಎಲ್ಲ ನೆನಪುಗಳು ಮತ್ತೆ ಕೀರ್ತಿಗೆ ಬಂದರೆ ಕೀರ್ತಿನೇ ಮತ್ತೆ ಲಕ್ಷ್ಮಿಗೆ ವಿಲನ್ ಆಗಿ ಕಾಡುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಮತ್ತೆ kirthi ವಿಲನ್ ಆಗಿ ಕಾಣಿಸಿಕೊಳ್ಳಬಹುದು ಎಂದು ಹೇಳಬಹುದಾಗಿದೆ. ಹೀಗಾಗಿ vaishnavaನನ್ನು ಪಡೆದುಕೊಳ್ಳಲು kirthi ಮತ್ತೊಮ್ಮೆ lakshmiಯ ಮುಂದೆ ವಿಲನ್ ಆಗಿ ನಿಂತುಕೊಳ್ಳುತ್ತಾಳೆ ಎಂದು ಹೇಳಲಾಗಿದೆ. ನಿಮ್ಮ ಪ್ರಕಾರ kirthi lakshmiಗೆ ಒಳ್ಳೆಯ ಸ್ನೇಹಿತಳಾಗ್ತಾಳ ಅಥವಾ ವಿಲನ್ ಆಗ್ತಾಳ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.